ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾಲಾಯಕ್ ಮಂತ್ರಿ ಮಲ್ಲಿಕಾರ್ಜುನ ಖರ್ಗೆಯ ಮಗ ಮರಿ ಖರ್ಗೆ, ಪ್ರಿಯಾಂಕ ಖರ್ಗೆ ಅಂತೆ, ಪ್ರಿಯಾಂಕ ಖರ್ಗೆ. ಆಹಾ ಹಾ, ಎಷ್ಟು ಚೆನ್ನಾಗಿದೆ ನಾಲಾಯಕ್ ಮಂತ್ರಿ. ನೀನು ಎಲ್ಲರಿಗೂ ನಾಲಾಯಕ್ ಅಂತ ಹೇಳ್ತೀಯಲ್ಲಪ್ಪ ಮ ಮಂತ್ರಿ, ಮಂತ್ರಿವರ್ಯ. ಹ್ಞೂ ಎಲ್ಲರಿಗೂ ನಾಲಾಯಕ್ ಅಂತ ಹೇಳ್ತೀಯ. ನಾಲಾಯಕ್ ಅಂದರೆ ಏನು ಅರ್ಥ ಗೊತ್ತಾ ನಿನಗೆ? ಹಾಂ, ನೀನು ಎರಡೂವರೆ ವರ್ಷದಿಂದ ನೀನು ಕೊ ನಿನಗೆ ಕೊಟ್ಟಿರ್ತಕ್ಕಂಥ ಖಾತೆಯಲ್ಲಿ ಎಷ್ಟು ಕೆಲಸ ಮಾಡಿದೀಯಾ, ಏನು ಉಪಯೋಗ ಪಡೆದಿದ್ದೀಯಾ, ಜನರಿಗೆ ಏನು ಉಪಯೋಗ ಕೊಟ್ಟೆ, ಇದೇನಾದ್ರು ನಿನಗೆ ನಿನ್ನ ತಲೆಯಲ್ಲಿ ಬಂದಿದೆಯಾ Priyank Kharge? Mister D K Shivakumar ಅವರೇ, ನಿಮ್ಮ ನಿಮ್ಮ ಅಧ್ಯಕ್ಷತೆಯಲ್ಲಿ ನಿಮ್ಮ ಪಾರ್ಟಿನಲ್ಲಿ ಇರ್ತಕ್ಕಂಥ ನಾಲಾಯಕ್ ಮಂತ್ರಿಗಳಿಗೆ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ ಖಾತೆಗಳನ್ನೀಗ? ಹಾಂ, ಆ ನಾಲಾಯಕ್ ಮಂತ್ರಿಗಳನ್ನ ನೀವು ಯಾಕೆ ಒಂದು ಸತಿ ಕ್ಲಾಸ್ ತಗೋಬಾರ್ದು? ನಾಲಾಯಕ್ ಅಂದರೆ ಏನು? ಹಾಂ, ಇಪ್ಪತ್ತಾರು ಇಪ್ಪತ್ತೇಳು ದೇಶದಲ್ಲಿ ನಮ್ಮ ರಾಜ್ಯದ ಮಂತ್ರಿಗಳು ಮತ್ತು ನಮ್ಮ ಪ್ರಧಾನಿ ಮಾಡಿರ್ತಕ್ಕಂಥ ಇದಕ್ಕೆ ಅವರು ಅವಾರ್ಡ್ಗಳು ಕೊಟ್ಟಿದ್ದಾರೆ. ಇಪ್ಪತ್ತೇಳು ಇಪ್ಪತ್ತೆಂಟು ಆಗಿದೆ. ಅಷ್ಟು ಅವಾರ್ಡ್ ಕೊಟ್ಟಿರ್ತಕ್ಕಂಥ ಮಂತ್ರಿಗಳನ್ನೀಗ ನೀವು ಬಹಳ ನೈಜವಾಗಿ ಸುಲಭವಾಗಿ ಏನು ಹೇಳ್ತಾ ಇದ್ದೀರಾ? ನಾಲಾಯಕ್ ಮಂತ್ರಿಗಳು ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲಸ ಮಾಡಿದ್ದಕ್ಕೆ ಎಷ್ಟು ರಾಜ್ಯದವರು ಸಿದ್ದರಾಮಯ್ಯ ಅವ್ರಿಗೆ ಅವಾರ್ಡ್ಗಳು ಕೊಟ್ಟಿದ್ದಾರೆ ಸ್ವಾಮಿ? ಹಾಂ, ಹೇಳಿ, ನೀವೇ ಹೇಳಿ ಒಂದು ಒಂದು ಸಾರಿ. ಅಲ್ಲ, ಈ ಥರ ಎಲ್ಲ ಯೋಚನೆ ಮಾಡಬಾರ್ದು. ನೀವು ರಾಷ್ಟ್ರೀಯ ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತಂದಮೇಲೆ, Mister Mallikarjun Kharge A I C ಅಧ್ಯಕ್ಷ ಅಂದಮೇಲೆ, ನಿಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿರ್ತಕ್ಕಂಥ ಮೂವತ್ತ್ಮೂರು ಜನ ಮೂವತ್ತ್ನಾಲ್ಕು ಜನ ಮಂತ್ರಿಗಳಿದ್ದಾರೆ. ಆ ಮಂತ್ರಿಗಳನ್ನೀಗ ಒಂಚೂರು ಏನೇನು ಕೆಲಸ ಮಾಡವ್ರೆ, ಹೆಂಗೆಂಗಿದ್ದಾರೆ, ಎಷ್ಟರ ಮಟ್ಟಿಗೆ ಮಾತಾಡ್ತಾರೆ ಅಂತ ಒಂಚೂರು ನೋಡಿ ಹೇಳೋಕ್ಕಾಗಲ್ವಾ? ನೀವು ಹಂಗೆ ಇದ್ದೀರಾ. ಮುಂದಿನ ಎತ್ತುಗಳು, ನಾನು ನೆನ್ನೆನೇ ಮೊನ್ನೆನೇ ಯಾರಿಗೂ ಹೇಳಿದೆ ಇದನ್ನು, ಮುಂದಿನ ಎತ್ತು ಸರಿಯಾಗಿ ಹೋಗಲಿಲ್ಲ ಅಂದರೆ ಹಿಂದಿನ ಎತ್ತು ಅದೇ ಥರ ಹೋಗುತ್ತೆ. ಇವನು ಮಾತೆತ್ತರೆ ಎಲ್ಲರಿಗೂ ನಾಲಾಯಕ್ ಮಂತ್ರಿ ನಾಲಾಯಕ್ ಮಂತ್ರಿ ಅಂತ ಹೇಳ್ತಾನಲ್ಲ, ಇದನ್ನು ಯಾರಾದರೂ ಖಂಡಿಸಿದ್ದೀರಾ ನೀವು? ಹಾಂ, ಅಲ್ಲ, ನಿಮ್ಮ ಪಾರ್ಟಿನಲ್ಲಿ ಯಾರಿಗೂ ನಿಮಗೆ ಸೌಜನ್ಯ ಅನ್ನೋದು ಗೊತ್ತಿಲ್ವಾ ಹೇಳಿ? ಅಮಿತ್ ಶಾ ನಾಲಾಯಕ್ ಮಂತ್ರಿನಾ?
ಎಷ್ಟು ದೊಡ್ಡ ಮಾತಿಗ ನಿನ್ನ ಚಿಕ್ಕ ಬಾಯಲ್ಲಿ ಬರ್ತದೆ ಅಂತಂದರೆ ನಿನಗೆ ನಿಜವಾಗಿ ಮುಂದೆ ಮುಂದೆ ಮುಂದಿನ ಸಾರಿ ಗೆದ್ಕೊಂಬಿಡ್ತೀಯ ನೀನು, ಮಂತ್ರಿ ಆಗ್ಬಿಡ್ತೀಯಾ? ಹ್ಞೂ ಹೇಳಪ್ಪ ನಾಲಾಯಕ್ ಮಂತ್ರಿ, ಮುಂದಿನ ಸಾರಿ ನೀನು ಎಮ್ ಎಲ್ ಎ ಆಯ್ತೀಯಾ ಹೇಳು. ಎಮ್ ಎಲ್ ಎ ಹಾಕೋಕ್ಕೆ ಬಿಡಲ್ಲ. ಯಾಕೆ ಅಂತಂದರೆ ನಮ್ಮ ಕಾರ್ಯಕರ್ತರು ಇದ್ದಾರಲ್ಲ ಆರ್ ಎಸ್ ಎಸ್ನವರು, ನಿಮ್ಮನ್ನು ಈ ಸಾರಿ ಗದ್ದೆ ಕೆಸರು ಗದ್ದೆಗೆ ಹಾಕೊಂಡು ತುಳಿತಾರಲ್ಲ ಹಂಗೆ ತುಳಿದಾಕ್ಬಿಡ್ತಾರೆ. ಇದು ನೆನಪಿರಲಿ. ಮತ್ತು ಇನ್ನೊಂದು ಏನಪ್ಪ ಹಂಗಂದರೆ, ನೀನು ಆರ್ ಎಸ್ ಎಸ್ನಿಗ ವಿರೋಧ ಮಾಡಿದೆ, ಆರ್ ಎಸ್ ಎಸ್ ಮೋಹನ್ ಭಗವತ್ಗೆ ಕಂಡಮ್ ಮಾಡಿದೆ. ಈ ದೇಶದ ನಾಗರಿಕ ಪ್ರಜೆಗೆ ಎಲ್ಲರಿಗೂ ಸೌಕರ್ಯಗಳನ್ನೀಗ ಕೊಡಬೇಕು. ಅವನವನು ವ್ಯಕ್ತಿ ವ್ಯಕ್ತಿಗತವಾಗಿ ಅವನ ಸೌಕರ್ಯನಿಗೆ ಪಡ್ಕೊಳ್ಳೋಕ್ಕೆ ಹಕ್ಕಿದೆ. ಯಾಕೆ ಹಂಗಂತಂದರೆ ಈ ಡೆಮಾಕ್ರಸಿ ಕಂಟ್ರಿ ಇದು. ನಿನಗೆ ಡೆಮಾಕ್ರಸಿ ಅಂತಂದರೆ ಏನು ಅಂತ ಗೊತ್ತಿಲ್ಲ ಹಂಗಂತಂದರೆ ಪ್ರಿಯಾಂಕ್ ಖರ್ಗೆ ಇನ್ನೊಂದು ಸತಿ ನಿಮ್ಮ ಅಂಬೇಡ್ಕರ್ ಪುಸ್ತಕನಿಗೆ ಇನ್ನೊಂದು ಸತಿ ಓದು, ಸ್ಟಡಿ ಮಾಡು. ದಿವಸ ಕೂತ್ಕೊಂಡು ಸ್ಟಡಿ ಮಾಡಿದ್ರೆ ನಿನಗೆಲ್ಲರೂ ಜ್ಞಾನೋದಯ ಆಗಬಹುದು. ಆದರೆ ನೀನು ಏನೂ ಓದದೆ ಏನೂ ತಿಳ್ಕೊಳ್ದೆ ನೀನು ಈ ಥರ ಮಾತಾಡೋದು ಸರಿಯಾದ ಕ್ರಮವಲ್ಲ. ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಡಿ ಸಿದ್ದರಾಮಯ್ಯ ಅವರೇ, ನಿಮ್ಮ ಮಂತ್ರಿ ಮಂಡಲದಲ್ಲಿ ಎಂತೆಂಥ ಕಚಡಗಳನ್ನ ಇಕ್ಕೊಂಡಿದೀಯ ಹೇಳು. ಹಾಂ, ಇಂಥ ಕಚಡಗಳನ್ನೆಲ್ಲ ಇಕ್ಕೊಂಡ್ರೆ ನಿನಗೆ ಏನಾದ್ರು ಒಳ್ಳೆಯ ಹೆಸರು ಪಡಿ ಬ ಸಿಗುತ್ತೆ ಅಂತನಾ? ಇವ್ರು ಹಿಂಗೆ ಮಾತಾಡ್ತಾಯಿದ್ರೆ ನಿನಗೆ ಏನೋ ಒಂದು ಕೊಡುಗೆನಾ? ನೀನು ಮಾತಾಡ್ತೀಯಲ್ಲ ಯಾರಿಗೆ, ಮುರ್ಮು ಅವ್ರಿಗೆ, ಅವಳು ಇವಳು ಕನ್ನಡ ಗೊತ್ತಾ ಅಂತ ಕೇಳ್ತೀಯ ನೀನು ಸ್ಟೇಜ್ ಮೇಲೆ. ನಾಚಿಕೆ ಆಗಲ್ವಾ? ಜನನ ಅಷ್ಟು ಲಕ್ಷಾಂತರ ಜನ ಮುಂದೆ ಕೂತವ್ರಲ್ಲ, ಅವ್ರು ನಿನ್ನೇನು ಅನ್ಕೋತಾರೆ ಹೇಳು? ಎಸ್ ಎಂಥ ಸಿಲ್ಲಿ ಮ್ಯಾನ್ ಅನ್ಕೋತಾರೆ. ಮೊನ್ನೆ ಹೇಳ್ತಾ ಇದೀಯಾ ನಮ್ಮ ಅರ್ಥ ಸಚಿವೆ ಅವ್ರಿಗೆ ಅವಳು ಇವಳು ಅಂತ ಮಾತಾಡ್ತೀಯ. ಅಲ್ಲ, ನೀನು ನಿಮ್ಮ ಸೋನಿಯಾ ಮೇಡ್ಗೂ ಅವಳು ಇವಳು ಅಂತ ಮಾತಾಡು ನೋಡೋಣ. ನೀ ಹತ್ತು ನಿಮಿಷ ಇರಲ್ಲ ನೀನು ಪಾರ್ಟಿ ಒಳಗೆ, ಹತ್ತೇ ಹತ್ತು ನಿಮಿಷ, ಜಾಸ್ತಿ ಹೊತ್ತಿಲ್ಲ. ಯಾಕೆ ಹೇಳು? ಕೆ ಎನ್ ರಾಜಣ್ಣಂಗೆ ಓಡಿಸಿದ್ರಲ್ಲ ಹಂಗೆ ಓಡಿಸ್ತಾರೆ, ಕಿಕ್ಔಟ್ ಮಾಡಿ. ಮಗನೇ ಹೋಗು ನೀನು, ನೀನು ಸಾಕು, ನೀನು ಲಾಯಕ್ಕಿಲ್ಲ ಇಲ್ಲಿಗೆ, ಈ ದೇಶಕ್ಕೆ ಲಾಯಕ್ಕಿಲ್ಲ ಅಂತ ಓಡಿಸ್ತಾರೆ. ಕಾಂಗ್ರೆಸ್ ಪಕ್ಷಕ್ಕಲ್ಲ, ದೇಶಕ್ಕೆ ಬೇಡ ನೀನು ಅಂತ. ಪ್ರಿಯ ಪ್ರಿಯಾಂಕಾ ವಾಡ್ರ ಬಗ್ಗೆ ಮಾತಾಡು ನೋಡೋಣ ದಮ್ಮಿದ್ರೆ, ಇಲ್ಲ ರಾಹುಲ್ ಬಗ್ಗೆ ಮಾತಾಡು. ಹಾಂ, ಏನ್ರಿ ನೀವೆಲ್ಲರೂ ಯಾವ ರೀತಿ ಇದನ್ನು ಮಾಡ್ಕೊತೀರ? ನನಗಂತೂ ಒಂಚೂರು ಅರ್ಥ ಆಗಲಿಲ್ಲಪ್ಪ. ಹಾಂ, ನಿಮಗೇನು ಸೌಜನ್ಯ, ಸಹನೆ, ಮತ್ತು ನಾವು ಹಿಂಗಿರಬೇಕು, ನಾಗರಿಕತೆ ಬೆಳೀತಾ ಇದೆ, ಮತ್ತು ಮೊದಲಾದರೂ ಎಜುಕೇಟೆಡ್ಗಳಿರಲಿಲ್ಲ, ಈಗ ಎಲ್ಲ ಎಜುಕೇಟೆಡ್ಗಳಾಗಿದ್ದಾರೆ, ಅವ್ರಿಗೆ ಮಾತಾಡುವ ತಿಳುವಳಿಕೆ ಜಾಸ್ತಿ ಆಗಿದೆ. ಏನಾದ್ರು ಇದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದ್ದೀರಾ ಮಿಸ್ಟರ್ ಸಿದ್ದರಾಮಯ್ಯ? ಹಾಂ, ಎಂಥ ಟೈಮಲ್ಲಿ ನೀನು ಮುಖ್ಯಮಂತ್ರಿ ಆದೆ ನೋಡು.
ಮುಖ್ಯಮಂತ್ರಿ ಆಗಿ ಏನು ಕಡ್ದು ಕಟ್ಟಾಕಿದ್ದು, ಸಾಧನೆ ಮಾಡಿದ್ದು ಏನೂ ಗೊತ್ತಿಲ್ಲ. ಹಾಂ, ಅರ್ಥ ಆಯ್ತಾ? ಈಗ ಈ ಪ್ರಿಯಾಂಕ ಖರ್ಗೆನೀಗ ನೀನು ಸಂಪುಟದಲ್ಲಿ ನಿನ್ನ ಸಹಪಾಠಿ ಅಂತ ಇಟ್ಕೊಂಡಿದ್ದೀಯ. ನಿನಗೆ ಎಷ್ಟು ಆದರೆ ಪ್ರಿಯಾಂಕಾ ಓ ಮಲ್ಲಿಕಾರ್ಜುನ್ ಖರ್ಗೆ ಮಗ ಅಂತ ಇಟ್ಕೊಂಡಿರೋದು ಅಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಏನು ಸಾಧನೆ ಮಾಡಿಬಿಟ್ಟವ್ರೆ ಹೇಳು? ಅವ್ರ ಏರಿಯಾದಲ್ಲಿ ಎಂಬತ್ತು ನಲ್ವತ್ತು ವರ್ಷದಿಂದ ಅಲ್ಲಿ ಎಂಟು ಸತಿನೋ ಒಂಬತ್ತು ಸತಿನೋ ಎಮ್ ಎಲ್ ಎಗಳಾಗಿದ್ದರು. ಏನು ಕೆಲಸ ಮಾಡವ್ರೆ? ಮಾಡ್ಕೊಂಡವ್ರೆ ಏನೋ ಅವ್ರಿಗೆ ಆಸ್ತಿ ಮಾಡ್ಕೊಂಡವ್ರೆ ಬೇಕಾದಷ್ಟು. ಅವ್ರಿಗೆ ತಕ್ಕಂತೆ ನಿಮಗೆ ನೀವು ಇದ್ದೀರಾ, ನಿಮಗೆ ತಕ್ಕಂತೆ ಅವರು ಇದ್ದಾರೆ. ನೀನು ಎಷ್ಟು ಆಸ್ತಿ ಮಾಡಿಕೊಂಡೆ ಈಗ? ಒಂದು ಟೈಮಲ್ಲಿ ನಿನ್ನ ಹತ್ರ ಏನೂ ಇರಲಿಲ್ಲ. ಹಾಂ, ಅರ್ಥ ಆಯ್ತಾ ಸಿದ್ದರಾಮಯ್ಯ? ನೀನು ಒಬ್ಬ ಕರಪ್ಟ್ ಮುಖ್ಯಮಂತ್ರಿ ಅಂತ ಸಾಬೀತುಪಡಿಸ್ಕೊಂಡೆ ಬೇರೆಯವ್ರ ಜೊತೆಗೆ. ಯಾಕೆ ಅಂತಂದರೆ ನೀನು ಅಷ್ಟು ಶುದ್ಧವಾಗಿದ್ದವನು. ಶುದ್ಧವಾಗಿದ್ದವನು ಕರಪ್ಟ್ ಆದರೆ ಹೆಂಗೆ ಹೇಳ್ತಾರೆ ಹೇಳು? ಅವರೆಲ್ಲ ಮೊದಲೇ ಕರಪ್ಟು, ಅರ್ಥ ಆಯ್ತಾ? ಅವ್ರು ಕರಪ್ಟ್ ಅನ್ಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನೀನು ಅನ್ನಿಸ್ಕೊಳ್ಳೋದು ಇದೆಯಲ್ಲ, ಅದು ನಿನಗೆ ಅವಮಾನ ಅನ್ಸಲ್ವಾ? ಹಾಂ, ಹೇಳಿ ಸಿದ್ದರಾಮಯ್ಯ ಅವರೇ, ಹೇಳಿ ಸರ್. ಪ್ರಿಯಾಂಕ ಖರ್ಗೆ ನಾಲಾಯಕ್, ಪ್ರಿಯಾಂಕ್ ಖರ್ಗೆ ನಾಲಾಯಕ್ ಪ್ರಿಯಾಂಕ ಖರ್ಗೆ ಈ ಸಮಾಜದಲ್ಲಿ ಏನೇನು ಯಾವ್ಯಾವ ವಿಷಯ ಹೆಂಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೇನಾದ್ರು ಅರಿವಿದೆಯಾ? ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದು ನಿಮ್ಗೇನಾದ್ರು ತಿಳಿದಿದೆಯಾ? ನಾಲಾಯಕ್ ಮುಖ್ಯಮಂತ್ರಿ ಪ್ರಿಯಾಂಕ ಖರ್ಗೆ, ನಾಲಾಯಕ್ ಪ್ರಿಯಾಂಕ ಖರ್ಗೆ, ನಾಲಾಯಕು, ನೀನೇ ಲಾಯಕ್ ನಾಲಾಯಕು. ನೀನು ಬೇರೆಯವ್ರಿಗೆ ನಾಲಾಯಕು ಅಂತ ಹೇಳ್ತೀಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಹೇಳು? ಹಾಂ, ಈ ರಾಜ್ಯದಲ್ಲಿ ಈಗ ಮುಖ್ಯಮಂತ್ರಿ ಗುದ್ದಾಟ ನಡೀತಾ ಇದೆ. ಆ ಮುಖ್ಯಮಂತ್ರಿ ಗುದ್ದಾಟದಲ್ಲಿ ನಾನು ಅಲ್ಲಿ ಕ್ಲಿಂಗ್ ಅಂದ್ಕೊಂಡು ಸೆಂಟ್ರಲ್ಲಿ ಹೋಗಿ ಅಲ್ಲೆಲ್ಲ ಯಾರಿಗೆ ರಾಹುಲ್ಗೆ ಬಕೆಟ್ ಹಿಡಿದು ಅಲ್ಲೇನೋ ಮಾತಾಡ್ಕೊಂಡು ಬಂದು ತಂದು ಇವ್ನಿಗೆ ಇವ್ರಿಗೆ ಹೇಳ್ತೀನಿ ಅಂತ ಹೇಳಿ, ಹಾಂ, ಅದೊಂದಷ್ಟು ದಿವಸ, ಅದೊಂದು ವಾರ ಹದಿನೈದು ದಿವಸ ಹಾಳು ಮಾಡಿ ಇದನ್ನು ಮಾಡಿದೆ. ಮತ್ತು ಚೆನ್ನಾಗಿದ್ದವ್ರ ತಲೆ ಒಳಗಡೆ ಎಲ್ಲ ಹುಳ ಬಿಟ್ಟೆ. ಪ್ರಿಯಾಂಕ ಖರ್ಗೆ, ಮುಂದಿನ ಸಾರಿಗೆ ನೀನು ಒಂದು ಎಮ್ ಎಲ್ ಎನೂ ಆಗಲ್ಲ, ಅಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಹಾಕು ಬಿಡಲ್ಲ, ಹಂಗೆ ಮಾಡ್ತಾರೆ ಈ ಸತಿ. ಏನು ಮಾಡ್ತಾರೆ ನಿನ್ನ ನೆಕ್ಸ್ಟ್ ಸತಿಗೆ ಏನು ಮಾಡ್ತಾರೆ ಹೇಳು? ಗ್ರಾಮ ಪಂಚಾಯತಿ ಮೆಂಬರ್ನೂ ಮಾಡೋಕ್ಕೆ ಬಿಡಲ್ಲ, ಅದು ಪಕ್ಕ ನೆನಪಿರಲಿ. ನಿನ್ನ ಯಾವುದು ಏನು ಭೀಮ್ ಆರ್ಮಿ ಇದೆಯಲ್ಲ, ಭೀಮ್ ಆರ್ಮಿ ಎಷ್ಟು ತ ಸ ನಿನಗೆ ಸೆಕ್ಯೂರಿಟಿ ಕೊಡುತ್ತೆ ನೋಡೋಣ. ಅವತ್ತಿಗೆ ಎಲೆಕ್ಷನ್ ದಿವಸ ನಾನು ನಾನು ಬರ್ತೀನಿ ಅಲ್ಲಿಗೆ, ನೋಡೋಣ, ಅಲ್ಲೆಲ್ಲ ನೋಡಿ ಓಡಾಡುವ. ಆವಾಗ ನಿಮಗೆ ನಿಮ್ಮ ಶಕ್ತಿ ಏನು ಇದೇನು ಗೊತ್ತಾಗುತ್ತೆ. ಇದು ಕೆಲವೆಲ್ಲ ಶಕ್ತಿಯಿಂದ ಗೆಲ್ಲಕ್ಕಾಗಲ್ಲ, ಯುಕ್ತಿಯಿಂದ ಗೆಲ್ಲಬೇಕು. ಸಹನೆ ಇರಬೇಕು ಅವನಿಗೆ, ಮನುಷ್ಯನಿಗೆ. ಎಲ್ಲ ಬಾಯಿಗೆ ಬಂದಿದ್ದನ್ನೇ ಹೇಳ್ಬಿಟ್ರೆ ನಿನ್ನನ್ನು ದೊಡ್ಡ ಇವನು ಅಂತ ಹೇಳಲ್ಲ, ಅರ್ಥ ಆಯ್ತಾ? ನೀವು ಈ ರಾಜ್ಯಕ್ಕೆ ನಾಲಾಯಕು. ನಿಮ್ಗೆ ಒಂದು ವೇಳೆ ಬೇಕು ಅಂತಂದರೆ ಹೋಗಿ ಪಕ್ಕದ ರಾಜ್ಯಕ್ಕೆ ಹೋಗ್ಬಿಟ್ಟು ಪಕ್ಕದ ದೇಶಕ್ಕೆ ಹೋಗಿ ಸೇರ್ಕೊಳ್ಳಿ. ಕಂಪ್ಲೀಟ್ ನಿಮ್ಗೆ ಏನು ಬೇಕು ಎಲ್ಲ ಸೌಕರ್ಯಗಳಿಗೆ ಕೊಡ್ತಾರೆ. ಅಲ್ಲೇ ನಿಮಗೆ ಬೇಕಾದವರೆಲ್ಲ ಇದನ್ನು ಮಾಡ್ತಾರೆ. ಬರ್ತದೆ ಇರಿ ಈಗ ಎಸ್ ಆರ್ I ಇಲ್ಗೂ ಎಸ್ ಆರ್ I ಬಂದರೆ, ಎಸ್ ಐ ಆರ್ ಬಂದರೆ ಏನು ಮಾಡುತ್ತೆ ಹೇಳು? ನಿಮ್ಮನ್ನೆಲ್ಲರನ್ನು ಶುದ್ಧ ಮಾಡಿಬಿಡ್ತಾರೆ ಕಂಪ್ಲೀಟು. ಈ ಕಳ್ಳೋಟ್ಗಳು ಹಾಕ್ಸ್ಕೊಳ್ಳೋರು ಗೆಲ್ಲೋದು ಇದೆಲ್ಲ. ಇಷ್ಟು ಇಷ್ಟು ದಿವಸ ಹೇಳ್ತಾ ಇದ್ರಲ್ಲ ನೀವು, ಚೋರಿ ಗದ್ದಿ ಚೋರ್ ಗದ್ದಿ ಚೋರ್ ಅಂತಿದ್ರಲ್ಲ, ಗದ್ದಿ ಗದ್ದಿ ಚೋರಲ್ಲ, ನೀವೇ ಚೋರು. ಇದೇನು ನನಗೇನು ಗೊತ್ತಿರಲಿಲ್ಲ ಅಲ್ಲ. ನಾವು ನಾವು ಈ ಪಾರ್ಟಿನಲ್ಲಿ ಈ ಕಾಂಗ್ರೆಸ್ನ ಜೊತೆಗೆ ಎದುರುಗಡೆ ಗುದ್ದಾಡಿರೋರು ನಾವು ಜನತಾದಳದಿಂದ. ಜನತಾದಳ ಜನತಾ ಪಕ್ಷ ಇದ್ದಾಗ ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ ಮಿಸ್ಟರ್ ಪ್ರಿಯಾಂಕ್ ಖರ್ಗೆ. ಯಾಕೆ ಹೇಳೋ, ನಿಮ್ಮಂಥ ಸಹವಾಸ ಇಲ್ ಅಸಹನೆ ಸಹನೆಯೇ ಇಲ್ಲ ನಿಮ್ಗಳಿಗೆ. ನಿಮ್ಮ ಜೊತೆ ನಾವು ಹೆಂಗೆ ಕೆಲಸ ಮಾಡೋಕ್ಕಾಗತ್ತೆ ಹೇಳು? ಬರೀ ಕಳ್ತನ ಮಾಡೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಸಾರೆ ಹಂಚೋದು, ಹೆಂಡ ಹಂಚೋದು, ಇದೇ ಮಾಡ್ತಾಯಿದ್ರಿ ಅವಾಗೆಲ್ಲ. ಅರ್ಥ ಆಯ್ತಾ? ಹಂಚಿ ದುಡ್ಡು ಹಂಚೋದು. ಈಗಂತೂ ಸ ಅದು ಎಷ್ಟು ಬೆಲೆ ಆಗೋಯ್ತೋ ಗೊತ್ತಿಲ್ಲ. ಈಗ ದುಡ್ಡು ಹಂಚಿ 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 ಎಷ್ಟು ನೀವು ಕೋಟಿ ಹೊಡಿತೀರ, ಕೊಳ್ಳೆ ಹೊಡಿತೀರ ಗೊತ್ತಿಲ್ಲ. ಈ ಕಡೆಯಿಂದ ಕೊಳ್ಳೆ ಹೊಡ್ಕೊಂಬ, ಈ ಕಡೆ ಹಂಚ್ಬಿಡು, ಗೆದ್ಕೋ, ಕೂತ್ಕೋ ಆರಾಮಾಗಿ. ಇಷ್ಟೇ ನಿಮ್ಮ ಪಾರ್ಟಿ ಒಳಗಡೆ, ಕಾಂಗ್ರೆಸ್ ಪಾರ್ಟಿಲಿ ನಿಮಗೆ ತಿಳುವಳಿಕೆ ಹೇಳ್ಕೊಟ್ಟಿರೋದು. ಇಷ್ಟು ಬಿಟ್ಟು ಬೇರೆ ಏನು ಹೇಳ್ಕೊಟ್ಟವ್ರೆ? ಏನೂ ಹೇಳ್ಕೊಟ್ಟಿಲ್ಲ. ಹ್ಞೂ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿ. ಪ್ರಿಯಾಂಕ್ ಖರ್ಗೆ ನಾಲಾಯಕ್ ಮಂತ್ರಿ, ನಾಲಾಯಕ್ ಮಂತ್ರಿ ಯಾರು ಇದ್ದಾರೆ ಅಂದರೆ ಕರ್ನಾಟಕದಲ್ಲಿ ಪ್ರಿಯಾಂಕ ಖರ್ಗೆ ನಾಲಾಯಕ್ ಮಂತ್ರಿ. ಓಕೆ, ಓಂ ನಮೋ ನಾರಾಯಣ್, ಓಂ ನಮೋ ನಾರಾಯಣ್. ಇಷ್ಟು ಹೇಳಿ ನಾನು ನನ್ನ ಮಾತನ್ನೀಗ ಮುಗಿಸ್ತೀನಿ. ಒಂದು ಕೆಲಸ ಮಾಡಿ, ನನ್ನ ಸಬ್ಸ್ಕ್ರೈಬ್ ಮಾಡಿ ನಂದು ಈ ಚಾನಲ್ನ, ಮತ್ತು ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಫೇಸ್ಬುಕ್ಕಲ್ಲಿ ಮತ್ತು ಇದರಲ್ಲಿ ಇದೆಯಲ್ಲ ಏನು ವಾಟ್ಸಪ್ಪು, ವಾಟ್ಸಪ್ಗೆ ನಿಮ್ಮ ಸ್ನೇಹಿತರುಗಳಿಗೆ ದಿವಸ ಒಂದು ಹತ್ತರಿಂದ ಇಪ್ಪತ್ತು ಜನಕ್ಕೆ ನೀವು ಕಳಿಸಿದ್ರೆ ನಾನು ಒಂಚೂರು ಬೆಳವಣಿಗೆ ಆಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ್, ಓಂ ನಮೋ ನಾರಾಯಣ್.